ಕೋಲ್ಕತ್ತಾದಲ್ಲಿರುವ ಬುರ್ರಾ ಬಜಾರಿನಲ್ಲಿ ರಿತುರಾಜ್ ಎಂಬ ಒಂದು ಹೋಟೆಲ್ ಇದೆ. ಆ ಹೋಟೆಲ್ನಲ್ಲಿ ಸತತ 8 ಗಂಟೆವರೆಗೂ ಬೆಂಕಿ ಉರಿದಿದೆ. ಈ ಬೆಂಕಿ ಎಲ್ಲಿಂದಪ್ಪ ಹತ್ಕೊಂತು ಅಂತ ನೋಡ್ತಾ ಹೋದ್ರೆ, ಫಸ್ಟ್ನೇ ಫ್ಲೋರಲ್ಲಿ ಕಿಚನ್ ಇತ್ತಂತೆ. ಆ ಕಿಚನಿಂದ ಬೆಂಕಿ ಹೊತ್ಕೊಂಡು ಈ ಅನಾಹುತ ಆಗಿದೆ ಅಂತ ರಿಪೋರ್ಟ್ ಮಾಡಿದ್ದಾರೆ. ಈ ರಿಪೋರ್ಟಲ್ಲಿ ಸುಮಾರು ಆ ಬೆಂಕಿ ಹತ್ಕೊಂಡು ಉರಿಬೇಕಾದ್ರೆ ಒಂದು 50 ಜನ ಗೆಸ್ಟ್ ಇದ್ರು ಅಂತ ಅಂದಾಜು ಮಾಡಿದ್ದಾರೆ. ಟೋಟಲ್ 14 ಮಂದಿ ಮೃತ ಹೊಂದಿದ್ದಾರೆ. ಇದರಲ್ಲಿ ಇಬ್ಬರು ಮಕ್ಕಳು ಮತ್ತು ಒಂದು ಮಹಿಳೆ. 6 ಅಗ್ನಿಶಾಮಕ ದಳಗಳು ಬರುತ್ತೆ. ಜನರನ್ನ ಸೇವ್ ಮಾಡ್ಬೇಕು. ಇವಾಗ ಎಕ್ಸಿಟ್ ಪ್ಲೇಸ್ ಎಲ್ಲಿದೆ ಅಂತ ಹುಡುಕಿದ್ರೆ ಕರೆಕ್ಟಾಗಿ ಇರಲ್ಲ ಅದು. ಗೆಸ್ಟೆಲ್ಲ ಏನು ಮಾಡ್ತಾರೆ ಅಂದರೆ, ಹೇಗಾದರೂ ಇದರಿಂದ ತಪ್ಪಿಸ್ಕೊಳ್ಳೋಣ ಅಂತ ಟ್ರೈ ಮಾಡಬೇಕಾದ್ರೆ ಬೆಂಕಿ ಆರಿಸೋದಕ್ಕೆ ಏನೂ ಇರೋದಿಲ್ಲ. ಮತ್ತು ಅಲ್ಲಿಂದ ಎಕ್ಸಿಟ್ ಡೋರ್ಗಳು ಸರಿಯಾಗಿರೋದಿಲ್ಲ. ತುಂಬ ಕಷ್ಟಪಡ್ತಾರೆ ಅವರು ಎಕ್ಸಿಟ್ ಆಗೋದಕ್ಕೆ. ಆಗ ಅಗ್ನಿಶಾಮಕ ದಳದವರು ಒಂದು ಉಪಾಯವನ್ನು ಹೂಡಿ ಮಾಡಿಯ ಮೇಲಿನಿಂದ ಕರ್ಕೊಂಬರ್ತಾರೆ ಕೆಲವ್ರನ್ನ, ಮತ್ತು ಕಿಟಕಿಗಳಿಂದ ಕೆಲವರನ್ನ ಕರ್ಕೊಂಬರ್ತಾರೆ. ಅದ್ರಲ್ಲಿ ಒಬ್ರು ಸತ್ತಿರೋರು ತನ್ನನ್ನು ತಾನು ಕಾಪಾಡ್ಕೊಳಕ್ಕಂತ ಹೋಗಿ ಧುಮುಕಿ ಸತ್ತಿದ್ದಾರೆ. ಇನ್ನು ಕೆಲವರು ಸುಮಾರು ಜನ ಗಾಯಗೊಂಡಿದ್ದಾರೆ. ರಿಪೋರ್ಟ್ ಪ್ರಕಾರ 13 ಜನ ಗಾಯಗೊಂಡಿದ್ದಾರೆ, 14 ಜನ ಮೃತ ಹೊಂದಿದ್ದಾರೆ. ಓನರ್ ಆಗಿರುವ ಆಕಾಶ್ ಮತ್ತೆ ಅವರ ಮ್ಯಾನೇಜರ್ ಗೌರವ್ ಅಂತೆ, ಇವರಿಬ್ಬರನ್ನ ಸೆಕ್ಷನ್ 105 ಅಡಿಯಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಸರಿಯಾಗಿ ಎಕ್ಸಿಟ್ಗಳಿಲ್ಲ, ಫೈರ್ ಹತ್ಕೊಂಡ್ರೆ ಅದಕ್ಕೆ ಸೇಫ್ಟಿ ಪ್ರಿಕಾಷನ್ಸ್ ಸರಿಯಾಗಿ ಇಟ್ಟಿಲ್ಲ ಅವರು. ಇದರಲ್ಲಿ ಒಂದು ತಮಿಳ್ನಾಡು ಕುಟುಂಬ ಸಹ ಇದೆ. 61 ವರ್ಷದ ಮುತ್ತುರಾಜ್, 10 ವರ್ಷದ ದೀನಾ, 3 ವರ್ಷದ ರಿತಿನ್. ಏನಾಯ್ತಪ್ಪ ಅಂದ್ರೆ, ಅವರು ಊಟ ತರೋದಕ್ಕಂತ ಹೊರಗಡೆ ಹೋಗಿದ್ದಾರೆ ಪೇರೆಂಟ್ಸ್. ಆ ಸಮಯದಲ್ಲಿ ಏನಾಗಿದೆ, ಬೆಂಕಿ ಹತ್ಕೊಂಡ್ಬಿಟ್ಟಿದೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ತಂದೆ ತಾಯಿರೋ ನೋವು ಇವಾಗ ಹೆಂಗಿರುತ್ತೆ ಅಂತ. ಮಕ್ಕಳು ಹೋದ್ರು, ತಂದೆ ಹೋದ್ರು, ಎಷ್ಟು ಕಷ್ಟ ಆಗುತ್ತಲ್ವಾ. ನರೇಂದ್ರ ಮೋದಿ ಅವರು ಸಂತಾಪ ವ್ಯಕ್ತಪಡಿಸುತ್ತಾ ಮೃತ ಹೊಂದ ಕುಟುಂಬಗಳಿಗೆ ತಲಾ 2 ಲಕ್ಷ, ಗಾಯಗೊಂಡಿರುವವರಿಗೆ ತಲಾ 50,000 ರೂಪಾಯಿ ಘೋಷಣೆ ಮಾಡಿದ್ದಾರೆ ಮತ್ತು ವಿಶೇಷ ತಂಡವನ್ನು ರೂಪಿಸಿ ಇದಕ್ಕೆ ಇನ್ವೆಸ್ಟಿಗೇಷನ್ ಮಾಡಿ. ವೀಕ್ಷಕರೇ, ನೀವೇನಾದ್ರೂ ಟ್ರಾವೆಲಿಂಗ್ ಅಲ್ಲಿ ಹೋಟೆಲ್ ಚೂಸ್ ಮಾಡ್ಬೇಕಾದ್ರೆ ದಯವಿಟ್ಟು ಸೇಫ್ಟಿ ಪ್ರಿಕಾಷನ್ಸ್, ಎಕ್ಸಿಟ್ ಡೋರ್ ಎಲ್ಲಿದೆ, ಹೇಗಿದೆ, ಇದೆಯಾ ಇಲ್ವಾ, ಇವನ್ನೆಲ್ಲ ಒಂದು ಬಾರಿ ನೋಡಿ ಮಾಡಿ ಹೋಟೆಲ್ನ ಚೂಸ್ ಮಾಡಿ. ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.